ಸ್ನೇಹಿತರೆ, ಇಂದು ಆಗಸ್ಟ್ 9ನೇ ತಾರೀಕು. ಇಂದು ಪಂಚಮಿ ತಿಥಿ ಕೂಡ ಇದೆ. ಹಾಗೆ ಶ್ರಾವಣ ಶುಕ್ರವಾರ, ಮೊದಲನೇ ಶ್ರಾವಣ ಶುಕ್ರವಾರ, ಮೊದಲನೇ ಶ್ರಾವಣ ಶುಕ್ರವಾರ ಬಂದಿದೆ. ಪಂಚಮಿ ತಿಥಿ ಕೂಡ ಬಂದಿದೆ. ಈ ದಿನ ನಾಗರ ಪಂಚಮಿಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯ ದಿನ, ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಪಂಚಮಿ ತಿಥಿ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ದಿನ. ಇಂತಹ ಅದ್ಭುತ ದಿನಗಳಲ್ಲಿ ಒಂದಷ್ಟು ವಸ್ತುಗಳನ್ನು ನಾವು ಕೊಂಡು ತರಬೇಕಾಗತ್ತೆ. ಈ ವಸ್ತುಗಳಿಂದ ಸಕಲ ಸೌಭಾಗ್ಯ ನಮಗೆ ದೊರಕುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಾಗರ ಪಂಚಮಿ ಕೂಡ ಆಚರಣೆ ಮಾಡ್ತಾ ಇರೋದ್ರಿಂದ ಕಾಳಸರ್ಪ ದೋಷ, ಕುಜದೋಷಗಳಂತಹ ಯಾವುದೇ ರೀತಿಯ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಈ ನಾಗಪಂಚಮಿ ಇರೋದ್ರಿಂದ ನಾಗಪಂಚಮಿಗೆ ವಿಶೇಷವಾಗಿ ನಾಗದೇವತೆಗಳನ್ನು ಆರಾಧನೆ ಮಾಡುವಂಥದ್ದು ವಿಶೇಷ. ಉಪವಾಸ ಇದ್ದು ನಾಗದೇವತೆಗಳಿಗೆ ಹಾಲನ್ನು ಸಮರ್ಪಣೆ ಮಾಡಿ ನಾವು ಪೂಜಿಸೋದ್ರಿಂದ ನಮಗಿರುವಂಥ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ, ಅದೃಷ್ಟ ನಮಗೆ ಬರುತ್ತೆ, ಸಂತಾನ ಭಾಗ್ಯ ಪ್ರಾಪ್ತಿ ಆಗುತ್ತೆ, ಹಾಗೆ ಮದುವೆಯ ಭಾಗ್ಯ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಈ ದಿನ ನಾಗಪಂಚಮಿಯನ್ನು ಆಚರಣೆ ಮಾಡೋದು ಕೂಡ ಉತ್ತಮ. ಯಾರಿಗೆಲ್ಲ ಆಚರಣೆಯ ಪದ್ಧತಿ ಇರುತ್ತೆ ಅವರು ಪದ್ಧತಿ ಪ್ರಕಾರವಾಗಿ ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ವಿಷಯ ಅಮ್ಮನವರಿಗೆ ಸಂಬಂಧಪಟ್ಟಂತೆ. ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವ ಮುಖಾಂತರವಾಗಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳುವಂಥದ್ದು, ಅದೃಷ್ಟವನ್ನು ಬರಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ವಿಷಯಗಳನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಅಂದ್ಕೋತೀವಿ ಹಣ ಇರಬೇಕು, ಹಣ ಇದ್ದರೆ ಅದೃಷ್ಟ ತಾನಾಗಿ ಒಲಿದು ಬರುತ್ತೆ, ಸಕಲ ಸೌಭಾಗ್ಯವೂ ದೊರೆಯುತ್ತೆ ಅಂತ ಅಂದ್ಕೋತೀವಿ. ಆದರೆ ಹಣ ಒಂದೇ ಮುಖ್ಯ ಅಲ್ಲ, ನಮಗೆ ಪ್ರತಿಯೊಂದು ಕೂಡ ಮುಖ್ಯವಾಗುತ್ತೆ. ಕೇವಲ ಧನಲಕ್ಷ್ಮಿಯನ್ನು ಮಾತ್ರ ನಾವು ಆರಾಧನೆ ಮಾಡಿದರೆ ಆಗೋದಿಲ್ಲ, ನಾವು ಅಷ್ಟಲಕ್ಷ್ಮಿಯರ ಆರಾಧನೆಯನ್ನು ಮಾಡಬೇಕು. ಇವತ್ತು ಅಷ್ಟಲಕ್ಷ್ಮಿಯರ ಸ್ವರೂಪವಾಗಿ ನಾವು ಮನೆಗೆ ಕೊಂಡು ತರಬೇಕಾದಂಥ ಒಂದಷ್ಟು ವಸ್ತುಗಳು ಅದು ಈ ದಿನ. ಈ ಒಂದು ದಿನ ಅದ್ಭುತವಾದಂಥ ದಿನ, ಶ್ರಾವಣ ಶುಕ್ರವಾರ ಪಂಚಮಿ ತಿಥಿ ಕೂಡಿ ಬಂದಿರೋದ್ರಿಂದ ಈ ದಿನ ನೀವು ಇಷ್ಟು ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತಂದಿದ್ದೆ ಆದಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಸಂಪೂರ್ಣ ದಾರಿದ್ರ್ಯ ನಿವಾರಣೆ ಆಗತ್ತೆ. ಅಮ್ಮನವರು ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ನೆಲೆಯೂರ್ತಾರೆ. ಅಮ್ಮನವರನ್ನು ಆಕರ್ಷಣೆ ಮಾಡುವಂಥ ಅದ್ಭುತವಾದಂಥ ವಸ್ತುಗಳು ಅಮ್ಮನವರಿಗೆ ಅತ್ಯಂತ ಪ್ರಿಯಕರವಾದಂಥ ವಸ್ತುಗಳಿವು. ಖಂಡಿತವಾಗಿಯೂ ಈ ವಸ್ತುಗಳನ್ನು ತಂದು ನೀವು ನಿಮ್ಮ ಮನೆಯಲ್ಲಿಟ್ಟು ಪೂಜಿಸಿದ್ದೇ ಆದಲ್ಲಿ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ.
ಸ್ನೇಹಿತರೆ, ಇವತ್ತು ತನ್ನಿ. ಇವತ್ತು ನಿಮಗೆ ತರೋದಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ತಂದಾದರೂ ಸರಿ ನೀವು ಈ ವಸ್ತುಗಳನ್ನು ಅಮ್ಮನವರ ಒಂದು ಪೂಜೆಯ ಸಂದರ್ಭದಲ್ಲಿ ಇಟ್ಟು ಪೂಜಿಸಿ. ಖಂಡಿತ ಸ್ನೇಹಿತರೆ, ಅದೃಷ್ಟ ನಿಮ್ಮದಾಗುತ್ತೆ, ಹಣದ ಹೊಳೆ ಹರಿಯುತ್ತೆ, ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಎಲ್ಲ ಅದೃಷ್ಟವೂ ಕೂಡ ನಿಮಗೆ ಒಲಿದು ಬರುತ್ತೆ, ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ನೀವು ತಂದ್ಕೋಬೇಕಾಗಿರುವಂತಹ ವಸ್ತು ಅಂತಂದರೆ, ಪ್ರತಿಯೊಂದು ವಸ್ತು ಕೂಡ ಮನೆಯಲ್ಲಿದೆ, ಅದನ್ನೇ ಉಪಯೋಗಿಸ್ಕೋತೀನಿ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಈ ದಿನ ಕೊಂಡು ತಂದಷ್ಟು ಒಳ್ಳೆಯದು. ಸ್ನೇಹಿತರೆ, ಫಸ್ಟು ನಾನು ತಿಳಿಸ್ಕೊಡ್ತಾ ಇರುವಂಥ ವಸ್ತು ಅರಿಶಿಣದ ಕೊಂಬು. ಅರಿಶಿಣದ ಕೊಂಬು ಅಮ್ಮನವರ ಸ್ವರೂಪ, ಮಂಗಳಕರವಾದಂಥ ವಸ್ತು. ಅರಿಶಿಣದ ಕೊಂಬು ಅಮ್ಮನವರಿಗೆ ಪ್ರಿಯವಾದದ್ದರಿಂದ ಈ ಒಂದು ಅರಿಶಿಣದ ಕೊಂಬನ್ನು 8 ಅರಿಶಿಣದ ಕೊಂಬನ್ನು ತನ್ನಿ. ನೀವು ಜಾಸ್ತಿ ತಂದರೂ ಕೂಡ ಪರವಾಗಿಲ್ಲ, ಆದರೆ ಪೂಜೆಗೆ 8 ಮಾತ್ರ ನೀವು ಇಡಬೇಕಾಗುತ್ತೆ, ಹೊಸದಾಗಿ ಕೊಂಡು ತರಬೇಕು. 8 ಅರಿಶಿಣದ ಕೊಂಬು, ಹಾಗೆ 8 ಗುಂಡು ಅಡಿಕೆ, ಬಟ್ಟಲು ಅಡಿಕೆ ಅಲ್ಲ, ಫುಲ್ಲು ಪೂರ್ತಿಯಾಗಿರುವಂಥ ಗುಂಡು ಅಡಿಕೆ, ಅದು ಕೂಡ 8 ತನ್ನಿ. 8 ಅರಿಶಿಣದ ಕೊಂಬು, 8 ಗುಂಡು ಅಡಿಕೆ. ಅದಾದ ನಂತರ ಮೂರನೇ ವಸ್ತು 8 ಏಲಕ್ಕಿ. ಅಮ್ಮನವರಿಗೆ ಗುಂಡು ಅಡಿಕೆ ಕೂಡ ಅಷ್ಟು ಪ್ರಿಯವಾದಂಥದ್ದು. ಅಮ್ಮನವರು ತುಂಬ ಇಷ್ಟಪಡುವಂಥ ವಸ್ತುಗಳು ಇವು, ಮಂಗಳಕರವಾದಂಥ ವಸ್ತುಗಳು. ಏಲಕ್ಕಿ, ಏಲಕ್ಕಿಯಲ್ಲಿ ಅಮ್ಮನವರು ಕೂಡ ನೆಲೆಸಿರ್ತಾರೆ. ಏಲಕ್ಕಿ ಅತ್ಯಂತ ಪ್ರಿಯವಾದಂಥ ವಸ್ತು ಅಮ್ಮನವರಿಗೆ. ಹಣದ ಹೊಳೆಯನ್ನು ಹರಿಸುವಂತಹ ಈ ಒಂದು ರೆಮಿಡಿ ಇದು. ಏಲಕ್ಕಿಯಿಂದ ಧನಾಕರ್ಷಣೆ ಆಗುತ್ತೆ. ಹಾಗಾಗಿ 8 ಏಲಕ್ಕಿ, 8 ಲವಂಗ. ನಮಗಿರುವಂಥ ದಾರಿದ್ರ್ಯ ದೋಷಗಳ ನಿವಾರಣೆಗೆ, ಹಣದ ಆಕರ್ಷಣೆಗೆ ಇದು ಕೂಡ ಮುಖ್ಯವಾಗುತ್ತೆ. ಹಾಗಾಗಿ 8 ಲವಂಗವನ್ನು ತನ್ನಿ. ಇಷ್ಟು ಪದಾರ್ಥಗಳಾಯಿತು. ಹಾಗೆ ಇನ್ನು ಉಳಿದಂಥ ಪದಾರ್ಥಗಳು ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದರಲ್ಲಿ ನೀವು ತರಬೇಕಾಗಿರುವಂತಹ ಮತ್ತೆ 8 ವಸ್ತುಗಳು ಅಂದರೆ ಕವಡೆ, ಹಳದಿ ಬಣ್ಣದ ಕವಡೆ. ಹಳದಿ ಬಣ್ಣದ ಕವಡೆಯನ್ನು ಲಕ್ಷ್ಮಿ ಸ್ವರೂಪವಾಗಿ ಭಾವಿಸ್ತೀವಿ. ಧನಾಕರ್ಷಣೆಗೆ, ಮನೆಯ ಸುಖ ಸಮೃದ್ಧಿಗೆ ಈ ಹಳದಿ ಬಣ್ಣದ ಕವಡೆಯನ್ನು ಇಟ್ಟು ಪೂಜೆ ಮಾಡೋದು ಅತ್ಯಂತ ಮುಖ್ಯವಾಗುತ್ತೆ. 8 ಹಳದಿ ಬಣ್ಣದ ಕವಡೆಯನ್ನು ತನ್ನಿ. ಹಾಗೆ 8 ಗೋಮತಿ ಚಕ್ರ, ಅಮ್ಮನವರಿಗೆ ಅತ್ಯಂತ ಪ್ರಿಯವಾದಂಥದ್ದು. 8 ಗೋಮತಿ ಚಕ್ರವನ್ನು ತನ್ನಿ. ಅಷ್ಟಲಕ್ಷ್ಮಿಯರ ಸ್ವರೂಪವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇದನ್ನು. 8 ಗೋಮತಿ ಚಕ್ರ. ಅದಾದಮೇಲೆ ಮತ್ತೆ ತಾವರೆ ಬೀಜ.
ತಾವರೆ ಬೀಜ ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ಕೂಡ 8 ತನ್ನಿ. 8 ತಾವರೆ ಬೀಜ. ಅದಾದಮೇಲೆ ನಿಮಗೆ ಈ 2 ವಸ್ತುಗಳು ನಿಮಗೆ ಸಾಧ್ಯ ಆದರೆ ಎರಡರಲ್ಲಿ ಯಾವ ಒಂದು ವಸ್ತು ಆದರೂ ತರ್ಬೋದು. ಚಿಕ್ಕದಾದ ಶಂಖಗಳು ಸಿಗುತ್ತೆ ನಿಮಗೆ. ಸಿಕ್ಕಿದರೆ ಆ ಚಿಕ್ಕ ಶಂಖಗಳನ್ನು ನೀವು 8 ತನ್ನಿ. ಇಲ್ವಾ ಸಿಕ್ಕಲಿಲ್ವಾ ಯೋಚಿಸೋಕೆ ಹೋಗಬೇಡಿ, ಗುಲಗಂಜಿಯನ್ನು 8 ತನ್ನಿ. ಇದಿಷ್ಟು ಕೂಡ ನೀವು ತರಬೇಕಾಗಿರುವಂಥದ್ದು. ಇಷ್ಟು ವಸ್ತುಗಳನ್ನು ತಂದು ನೀವು ಅಷ್ಟಲಕ್ಷ್ಮಿಯರ ಸ್ವರೂಪವಾಗಿ ನೀವು 8 ಎಲ್ಲ ತನ್ನಿ. ಅದಾದಮೇಲೆ ನೀವು ಕೆಂಪು ಬಟ್ಟೆ ತನ್ನಿ, ಹೊಸದಾದಂತಹ ಕೆಂಪು ಬಟ್ಟೆಯನ್ನು ತನ್ನಿ. ಕೆಂಪು ಬಟ್ಟೆಯನ್ನು ತಂದು ನೀವೇನು ಮಾಡಬೇಕಾಗುತ್ತೆ, 8 ಪೀಸ್ಗಳನ್ನಾಗಿ ಮಾಡಬೇಕಾಗುತ್ತೆ. ಈ ಕೆಂಪು ಬಟ್ಟೆಯನ್ನು ಒಂದು ಕರ್ಚಿಫ್ ಅಗಲವಾಗಿ ನೋಡಿಕೊಂಡು ನೀವು ಸ್ವಲ್ಪ ಕರ್ಚಿಫ್ಗಿಂತ ಚೂರು ಚಿಕ್ಕದಾಗಿ ನೋಡ್ಕೊಳ್ಳಿ, ಯಾಕಂದರೆ ಎಲ್ಲ 8 ವಸ್ತುಗಳನ್ನು ಹಾಕಿ ಗಂಟು ಕಟ್ಟಬೇಕಾಗತ್ತೆ. ಹಾಗಾಗಿ ಈ 8 ಬಟ್ಟೆಯ ತುಂಡುಗಳ ಮೇಲೆ ಒಂದು 5 ರು ನಾಣ್ಯವನ್ನು ಇಡಿ, ಒಂದು ಅರಿಶಿಣದ ಕೊಂಬು, ಒಂದು ಅಡಿಕೆ, ಒಂದು ಏಲಕ್ಕಿ, ಒಂದು ಲವಂಗ, ಈ ರೀತಿಯಾಗಿ ಯಾವೆಲ್ಲ ಪದಾರ್ಥಗಳಿದೆ, ಒಂದು ಗುಲಗಂಜಿ, ಒಂದು ಕವಡೆ, ಈ ರೀತಿ 8 ಗಂಟುಗಳನ್ನಾಗಿ ನೀವು ಕಟ್ಟಬೇಕಾಗತ್ತೆ. ಹಾಗಾಗಿ 8 ಬಟ್ಟೆ ತುಂಡುಗಳ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆ ಮಾಡಿ, ಅರಿಶಿಣ ಕುಂಕುಮವನ್ನು ಸಮರ್ಪಣೆ ಮಾಡಿ, ಪುಷ್ಪವನ್ನು ಸಮರ್ಪಣೆ ಮಾಡಿ, ಏನಾದರೂ ಒಂದು ಸಿಹಿಯಾದ ನೈವೇದ್ಯ, ಒಂದು ಪೊಂಗಲ್ಲು, ಒಂದು ಕೇಸರಿ ಭಾತು ಅಥವಾ ಒಂದಿಷ್ಟು ಡ್ರೈ ಫ್ರೂಟ್ಸು, ಅದ್ಯಾವುದು ಆಗದೆ ಹೋದರೂ ಒಂದಿಷ್ಟು ಬೆಲ್ಲ, ಇಷ್ಟನ್ನಾದರೂ ನೀವು ನೈವೇದ್ಯವನ್ನಾಗಿ ಕೊಟ್ಟು ಧೂಪದೀಪ ಮಾಡಿಬಿಟ್ಟು ಆರತಿಯನ್ನು ಮಾಡಿ, ನಮ್ಮ ಕಷ್ಟಗಳ ನಿವಾರಣೆಗಾಗಿ ಈ ಒಂದು ತಂತ್ರವನ್ನು ಮಾಡ್ತಾ ಇದ್ದೀನಿ ತಾಯಿ, ಎಲ್ಲವನ್ನ ಸಿದ್ಧಿಸು ತಾಯಿ, ಅಷ್ಟಲಕ್ಷ್ಮಿಯರ ಸ್ವರೂಪವಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಿ ಅಂತ ಹೇಳ್ಬಿಟ್ಟು ನಿಮ್ಮ ಸ್ವರೂಪವಾಗಿ ಈ ಗಂಟನ್ನು ಮಾಡ್ತಾ ಇದ್ದೀನಿ ಅಂತೇಳಿ ಆರತಿಯನ್ನೆಲ್ಲ ಮಾಡಿದ ನಂತರ ಗಂಟನ್ನಾಗಿ ಕಟ್ಟಬೇಕಾಗುತ್ತೆ. ಗಂಟನ್ನಾಗಿ ಕಟ್ಟಿ ಇದನ್ನು ನೀವು ದೇವರ ಮುಂದೆ ಇಡೀ ದಿನ ಬಿಟ್ಬಿಡಿ. ಈ ಶ್ರಾವಣ ಶುಕ್ರವಾರ ಇಡೀ ದಿನ ನೀವು ಬಿಟ್ರಿ, ಮರುದಿನ ನೀವು ತೆಗೆದುಕೊಂಡು ಹೋಗಿ ಅದನ್ನು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ, ನಿಮ್ಮ ತಿಜೋರಿಯಲ್ಲಿ ಇಟ್ಕೊಳ್ಳಿ. ನೀವು ಅಂಗಡಿಯಲ್ಲಿ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದರೆ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೋಬೇಕಾಗುತ್ತೆ. ಈ ರೀತಿ ಮಾಡಿ ಇದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನನೂ ಮಾಡ್ಕೊಳ್ಬಹುದು, ಇವತ್ತು ಕೂಡ ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ನೀವು ಕೋಟ್ಯಾಧಿಪತಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಹಣದ ಹರಿವು ಅಷ್ಟಾಗುತ್ತೆ, ಸಕಲ ಸೌಭಾಗ್ಯ ದೊರೆಯುತ್ತೆ. ಅಷ್ಟಲಕ್ಷ್ಮಿಯರು ಸ್ವರೂಪವಾಗಿ ಮಾಡ್ತಾ ಇರೋದ್ರಿಂದ ಅಷ್ಟಲಕ್ಷ್ಮಿಯರು ಕೂಡ ನಿಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸಿ ಸಕಲ ಸಂಪತ್ತು, ಸುಖ, ಸೌಭಾಗ್ಯ, ಸಮೃದ್ಧಿಯನ್ನು ನಿಮಗೆ ತಂದು ಕೊಡ್ತಾರೆ. ಈ ಒಂದು ಅದ್ಭುತವಾದಂತಹ ಒಂದು ರೆಮಿಡಿಯನ್ನು ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರ. ಈ ಒಂದು ರೆಮಿಡಿ ಯಾರು ಕೂಡ ಹೇಳೋದಿಲ್ಲ, ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ, ಮಾಡ್ಕೊಂಡು ನೋಡಿ. ಖಂಡಿತ ಈ ಒಂದೊಂದು ಗಂಟು ಕೂಡ ಅಮ್ಮನವರ ಸ್ವರೂಪ.
ಅಮ್ಮನವರು ನಿಮ್ಮ ಮನೆಯಲ್ಲಿ ಸಕಲ ಸೌಭಾಗ್ಯವನ್ನು ತಂದುಕೊಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ದಿನನೂ ನೀವು ಮಾಡ್ಕೊಳ್ಬಹುದು. ಇವತ್ತು ಕೂಡ ಶ್ರಾವಣ ಶುಕ್ರವಾರ ಆಗಿದೆ. ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ, ಅದರಲ್ಲೂ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಅಂದರೆ 5:45ರಿಂದ 6:30ರೊಳಗಡೆ ನೀವು ಮಾಡ್ಕೊಂಬಿಡಿ. ಅದ್ಭುತವಾಗಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೊಳ್ಬಹುದು. ನೀವು ವರಮಹಾಲಕ್ಷ್ಮಿ ಹಬ್ಬ ದಿನ ಮಾಡ್ಕೋತೀನಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಈ ಶುಕ್ರವಾರ ನೀವು ಕೊಂಡು ತಂದರೆ ಪೂಜೆನ ನೀವು ಬೇಕಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಮಾಡ್ಕೊಳ್ಬೋದು. ಆದರೆ ಶುಕ್ರವಾರ ಕೊಂಡು ತಂದರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನ ಅವರನ್ನ ನೀವು ಪ್ರತಿಷ್ಠಾಪನೆ ಮಾಡ್ತೀರಾ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂತಂದರೆ ಆವಾಗ ಈ ಕೆಲಸನೂ ಕೂಡ ಮಾಡಿ. ಖಂಡಿತವಾಗಿಯೂ ಧನಧಾನ್ಯ ಪ್ರಾಪ್ತಿಯಾಗತ್ತೆ, ನಿಮ್ಮ ಕಷ್ಟಗಳ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆ ಇದನ್ನು ಇಟ್ಕೊಂಡು ಎಷ್ಟು ದಿನಗಳ ಕಾಲ ನಾವು ನಮ್ಮ ಬೀರುವಿನಲ್ಲಿ ಇಟ್ಕೊಳ್ಬೇಕು, ತಿಜೋರಿಯಲ್ಲಿ ಇಟ್ಕೊಳ್ಬೇಕು ಅಂತಂದರೆ 3 ತಿಂಗಳು ಇಟ್ಕೊಳ್ಬೋದು, 6 ತಿಂಗಳು ಬೇಕಾದರೂ ಇಟ್ಕೊಳ್ಬೋದು. 3 ತಿಂಗಳಿಗೆ ಒಂದು ಸತಿ ಬೇಕಾದರೂ ನೀವು ಬದಲಾಯಿಸ್ಕೊಬೋದು. ಯಾವತ್ತಾದರೂ ಗುರುವಾರದ ದಿನ ನೋಡಿಕೊಂಡು ಆ ಗಂಟುಗಳನ್ನು ನೀವು ಯಾವುದಾದ್ರೂ ಹರಿಯೋ ನೀರಲ್ಲಿ ನೀವು ಅದನ್ನು ಬಿಟ್ಟು ಬರ್ಬೋದು. ಮತ್ತೆ ಶುಕ್ರವಾರ ಗೋಧೂಳಿ ಸಮಯದಲ್ಲಿ, ಪ್ರದೋಷ ಸಮಯದಲ್ಲಿ ಈ ಒಂದು ಗಂಟೆಗಳನ್ನು ನೀವು ಮಾಡಿಕೊಂಡು ಮತ್ತೊಮ್ಮೆ ಬೇಕಾದರೂ ಇಟ್ಕೊಳ್ಬಹುದು. ಈ ರೀತಿ ಮಾಡ್ತಾ ಬನ್ನಿ, ಖಂಡಿತ ನಿಮ್ಮ ಮನೆಯಲ್ಲಿ ಬದಲಾವಣೆಯನ್ನು ನೋಡ್ತೀರ. ಹಾಗೆ ಈ ಗಂಟನ್ನು ನೀವು ಪರ್ಸ್ಗಳಲ್ಲೂ ಕೂಡ ಇಟ್ಕೊಳ್ಬಹುದು. ಏನಾದರೂ ವ್ಯವಹಾರದಲ್ಲಿ ಹೋಗ್ತಾ ಇದ್ದೀನಿ, ಹಣಕಾಸಿಗೆ ಸಂಬಂಧಪಟ್ಟಂಥ ಕೆಲಸದ ಮುಖಾಂತರ ಹೋಗ್ತಾ ಇದ್ದೀನಿ ಅಂದರೆ ಇದನ್ನ ಇಟ್ಕೊಳ್ತಾ ಹೋಗಿ, ಎಲ್ಲವೂ ಕೂಡ ಶುಭವಾಗುತ್ತೆ. ಅಮ್ಮನವರು ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ. ಖಂಡಿತ ಅಮ್ಮನವರು ಒಮ್ಮೆ ನಿಮ್ಮ ಮನೆಯಲ್ಲಿ ನೆಲೆಯೂರಿದ್ರು ಅಂದರೆ ಎಲ್ಲವೂ ಕೂಡ ಶುಭವೇ. ಮುಟ್ಟಿದ್ದೆಲ್ಲ ಬಂಗಾರವೇ, ಅದೃಷ್ಟವೇ ಬದಲಾಗುತ್ತೆ, ಆಸೆ ಪಟ್ಟಿದ್ದೆಲ್ಲ ನೆರವೇರುತ್ತೆ, ಎಲ್ಲವೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.